ಇದು ಬುಧವಾರ ದಿನ ಬೆಳಗ್ಗೆ ನೋಡ್ರಿ, ಹೊನ್ನಾಟ ನೋಡೋ ಸಂಬಂಧ ಹೊಂಟಿದ್ವಿ ನೋಡ್ರಿ ನಾವು.
ಫೋಟೋ ನಮ್ಮ ಪಾಪ ಹೊಂಟಾಳ.
ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗ್ತೈತ್ರಿ. ಬೆಳಗಿನ ನಾಲ್ಕು ಗಂಟೆ ಆಗಿತ್ತು ನೋಡ್ರಿ. ಅದ ಹನ್ನೆರಡುವರೆ ಒಂದು ಗಂಟೆಗೆ ಅಂದ್ರೆ ಚಾಲೂ ಆಗ್ತೈತಿ. ನಾವು ನಾಲ್ಕು ಗಂಟೆಗೆ ಹೊಂಟಿದ್ವಿ ನೋಡ್ರಿ. ಇಲ್ಲೇ ನೋಡೋ ದೇವಿ ಬಂದ ಕುಣಿಸ್ತಾರ್ರಿ. ಹಳಿ ಕಾಲದ ಪದ್ಧತಿ ಪ್ರಕಾರ ಕೆಲವೊಂದಷ್ಟು ಹಿರಿಯರ ಮನೆಗೆ ಹೋಗಿ ಉಡಿ ತುಂಬ್ಕೊಂಡು ಬರ್ತಿರ್ತಾಳೆ ರೀ.
ನಾನು
ಅಲ್ಲಿ ಉಡಿ ತುಂಬ್ಕೊಳಕ್ಕೆ ಹೊಳಕ್ಕೆ ಹೋಗ್ತಾಳೆ ಅಂತಲೇ ರಂಗೋಲಿ ತೆಗೆದು ಹೂವಿನ ಡೆಕೋರೇಷನ್ ಮಾಡತ್ತಿದ್ರು ನೋಡ್ರಿ. ನಾವು ಬೆಳಿಗ್ಗೆ ಚಾ ಕುಡಿಯತ್ತಿದ್ವಿ ನೋಡ್ರಿ. ಮನ್ಯಾಗ ಏನು ಚಾ ಮಾಡೋದಂತಂದು ಹಂಗೆ ಬಂದೇವ್ರಿ. ಥಂಡಿ ಇತ್ತು ರೀ, ಸ್ವಲ್ಪ ಚಾ ಕುಡಿಯತ್ತಿದ್ವಿ ನೋಡ್ರಿ.
ಇನ್ನೊಂದ್ ಸ್ವಲ್ಪ ಕೈ ಮುಸ್ರ ಸರ್. ಅದು ಹಿಡಿ ಹಿಡಿ ಚಿಪ್ಪು.
ಹೊನ್ನಾಟ ಯಾಕೆ ಆಡ್ತಾರತ್ತಂದ್ರಿ ಹೇಳ್ತೇನೆ ನೋಡ್ರಿ. ನಮ್ಮ ಅತ್ತಿ ನನಗೆ ಹೇಳಿದ್ರಿ, ನಾ ಸ್ವಲ್ಪ ಎಲ್ಲಾರ್ದಿಂದ ತಿಳ್ಕೊಂಡಿದ್ರಿ. ನಿಮ್ಮ ಜೊತೆ ದುರ್ಗಾದೇವಿ ಹೊನ್ನಾಟ ಯಾಕೆ ಆಡ್ತಾಳ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದೇನು ಇಲ್ಲಿ ನೀವು ನೋಡಾತಿದ್ರಿ ನೋಡ್ರಿ, ಇದಕ್ಕೆ ಹೊನ್ನಾಟ ಅಂತಾರೆ ನೋಡ್ರಿ. ಹೊನ್ನಾಟ ದುರ್ಗವ್ವ ದ್ಯಾಮವ್ವ ಯಾಕೆ ಆಡ್ತಾರೋ, ಎದಕ್ಕೆ ಹೊನ್ನಾಟ ಅಂತಾರತ್ತಂದ್ರೆ ರೀ, ದುರ್ಗವ್ವ ದ್ಯಾಮವ್ವ ಇಬ್ಬರು ಅಕ್ಕ ತಂಗಿ ನೋಡ್ರಿ. ಇಬ್ಬರು ಅಕ್ಕ ತಂಗಿ ಅವರ ಬ್ರಾಹ್ಮಣ್ರ ಮನ್ಯಾಗ ಹುಟ್ಟಿರ್ತಾರೆ ರೀ. ದುರ್ಗಾದೇವಿ ರೀ ಒಂದಿನ ರಾಣಿಗ್ಯಾನ ನೋಡ್ತಾಳೆ ನೋಡ್ರಿ. ರಾಣಿಗೆ ಯಾರಂದ್ರೆ ರೀ ದುರ್ಗಾದೇವಿ ಗಂಡ ನೋಡ್ರಿ. ಅವ ಸಮಗಾರ ಅವ ಇರ್ತಾನೆ ರೀ. ಆದ್ರೆ ದುರ್ಗಾದೇವಿಗೆ ಗೊತ್ತಿರೋದಿಲ್ಲ ರೀ. ಅವ ಒಂದು ದಿನ ರೀ ವಿಭೂತಿ ಹಚ್ಕೊಂಡ್ರಿ, ಶುಭ್ರವಾದ ಬಟ್ಟೆ ಧರಿಸ್ರಿ ಲಿಂಗ ಪೂಜೆ ಮಾಡ್ತಿರ್ತಾನಂತ್ರಿ. ಶಿವಲಿಂಗ ಪೂಜೆ ಮಾಡೋದು ನೋಡ್ರಿ ದುರ್ಗಾದೇವಿಗೆ ಇಷ್ಟ ಆಗಿರಿ ಇಬ್ಬರು ರೀ ಇಷ್ಟಪಟ್ಟ ಮದುವೆ ಆಗ್ತಾರಂತ್ರಿ. ಮದುವೆ ಆಗ್ತಾರೆ ರೀ. ಮದುವೆ ಆದಿಂದು ರೀ ರಾಣಿಗ್ಯಾ ರೀ ಅವ್ನ ಸಮಗಾರ ಅವ ಅಂತಂದ್ರಿ ದುರ್ಗಾದೇವಿಗೆ ಗೊತ್ತಿರೋದಿಲ್ಲ ಅಂತ ನೋಡ್ರಿ. ಸ್ವಲ್ಪ ದಿನ ಆಗಂತ್ಲೆ ರೀ ದುರ್ಗಾದೇವಿಗೆ ರೀ ಒಬ್ಬ ಮಗ ಹುಡ್ತಾನೆ ರೀ. ದುರ್ಗಾದೇವಿ ಮಗನ ಹೆಸರು ರೀ ಇಂಗುಳು ಬಾ ನೋಡ್ರಿ. ಇಂಗುಳು ಬಾ ಅಂತಂದು ಮಗ ಹುಡ್ತಾನೆ ರೀ. ಸ್ವಲ್ಪ ದೊಡ್ಡವ ಆಗ್ತಾನೆ ರೀ ಮಗ. ನಂತರ ರೀ ಅವ್ರ ಅಪ್ಪ ನೋಡ್ರಿ ರಾಣಿಗ್ಯಾ ರೀ ಅಂಗಡಿಗೆ ಹೋಗಿರ್ತಾನಂತ್ರಿ. ಅವ ಚಪ್ಪಲ್ ಅವ್ನ ಜಾತ್ರೆ ಸಮಗಾರ್ಲೆ ಅವ್ನು ಚಪ್ಪಲ್ ಹೊಲಿತಿರ್ತಾನಂತ್ರಿ. ಅವ್ನ ಹಿಂದಿಂದ ರೀ ಅವ್ನ ಮಗ ಹೋಗ್ತಾನಂತ್ರಿ. ಹೋಗಿ ಅವ್ನ ಚಪ್ಪಲ್ ಹೊಲಿದ್ ನೋಡ್ರಿ, ಚಪ್ಪಲ್ ಚರ್ಮ ರೀ ಕಿಶೆದಾಗ ಹಾಕೊಂಡು ಬರ್ತಾನಂತ್ರಿ ಮಗ. ಹಾಕೊಂಡು ಬಂದ ನಂತರ ರೀ ಅದನ್ನು ಮನಿಗೆ ಬರ್ತಾನಂತ್ರಿ. ಮನಿಗೆ ಬಂದ ನಂತರ ಇಂಗ್ಳು ಬಾ ಮನಿಗೆ ಬಂದ ನಂತರ ರೀ ದುರ್ಗಾದೇವಿ ನೋಡ್ತಾಳತ್ರಿ. ದುರ್ಗವ್ವ ಮಗನ ಕಿಶೆ ನೋಡುತ್ತಾನ ಅಂದ್ರೆ ರೀ ಚರಮ್ ಸಿಗ್ತೈತಿ ರೀ. ಚರಮ್ದು ಇದನ್ನು ಸಿಗ್ತೈತಿ. ಇದು ಎಲ್ಲಿಂದ ತಂದೆನ ಅಂತಲೇ ರೀ ಅವ ಇಂಗ್ಳು ಬಾ ಹೇಳ್ತಾನತ್ರಿ, ಹಿಂಗೆ ಅಪ್ಪನ ಅಂಗಡಿ ಅಂದ ತಂದಿದ್ನಿ, ಹಿಂಗೆ ಅಪ್ಪ ಇದನ್ನು ಮಾಡತ್ತಿದ್ದ ತಂದು ಹೇಳ್ತಾನತ್ರಿ. ಹೇಳಿದ್ಕುನ ರೀ ದುರ್ಗವ್ಗೆ ರೀ ಎಲ್ಲಿಲ್ಲದ ಸಿಟ್ಟು ಬರ್ತೈತಿ ರೀ. ಸಿಟ್ಟು ಬಂದ್ಕುನ ರೀ ಅಕ್ಕಿ ಜಗಳಾಡ್ರಿ ಗಂಡನ ಮನೆ ಬಿಟ್ರಿ ತವ್ರ ಮನೆಗೆ ಹೋಗ್ದ ಒಂದು ಕಡೆ ಹೋಗಿ ಕುಂಡ್ತಾಳಂತ್ರಿ.
ಕುಣ್ತಾಳತ್ರಿ. ನಂತರ ರೀ ರಾಣಿಗ್ಯಾರಿ ದುರ್ಗವ್ವನ ಕರಿಯಾಕೆ ಹೋಗ್ತಾನಂತ್ರಿ. ನಂದು ತಪ್ಪಾಗೈತಿ ಬಾ ಅಂತಂದ್ರಿ ಕರಿತಾನಂತ್ರಿ. ಆದ್ರೆ ದುರ್ಗವ್ವ ಬರಂಗಿಲ್ಲತ್ರಿ. ಬರ್ಲಾರ್ಕಾಗಿ ರೀ ಅವ ಲಡ್ಡು ಬಡ್ಕೋತಾನಂತ್ರಿ. ಆಕಿನ ಬ ದುರ್ಗಾದೇವಿನ ಬರ್ಲಾರ್ಕಾಗಿ ರೀ ಬೇಗಳ ಬೈತಿರ್ತಾನಂತ್ರಿ ಅವ. ಬೈದ್ರನು ದುರ್ಗಾದೇವಿ ಬರ ಬರ್ತ ಬರಲಿಲ್ಲಂತ್ರಿ. ಬರ್ಲಾರ್ಕಾಗಿ ರೀ ರಾಣಿಗ್ಯಾನ ಕಡೆದಾರ ನೋಡ್ರಿ. ನಿನ್ನಿಂದನ ವಿಷಯ ದುರ್ಗವ್ವ ಗೊತ್ತಾತಂದು ಹೇರಿ ಇಂಗ್ಳು ಬನ ದುರ್ಗಾದೇವಿ ಮಗ ಇಂಗ್ಳು ಬನ್ರಿ ಸುಡಾಕ್ರಿ ಬೆನ್ನು ಹತ್ತಾರತ್ರಿ. ಬೆನ್ನು ಹತ್ತದಕ್ಕನ ರೀ ಅವಾಗ ದುರ್ಗಾದೇವಿ ರೀ ಮಗನ ಬೆನ್ನು ಹತ್ತಂತ್ಲೇ ರೀ ದುರ್ಗವ್ವ ದ್ಯಾಮವ್ವ ಕೂಡ್ರಿ ರೌದ್ರ ಅವತಾರ ತಾಳಿ ಊರಾಗ ಬರ್ತಾರತ್ರಿ. ಅದಕ್ಕೆ ರೀ ಹೊನ್ನಾಟ ಅಂತಾರೆ ನೋಡ್ರಿ. ಹೊನ್ನಾಟ ಆಡೋತ್ ಮುಂದೆ ರೀ ಗೋಕಾಕ್ದಾಗ ರೀ ಕೆಲವೊಂದಷ್ಟು ಮನೆಗಳು ಅದಾವೆ ರೀ. ದೇಶಪಾಂಡೆ ಅವ್ರ ಮನೆ ಐತಿ ಅಂದು ಐತ್ರಿ. ದುರ್ಗಾ ದೇ ದುರ್ಗವ್ವ ದ್ಯಾಮವ್ವನ ತವ್ರ ಮನೆ ಅಂತಾಳೆ ರೀ. ಅಲ್ಲಿ ಹೋಗಿ ರೀ ಉಡಿ ತುಂಬಿಸ್ಕೊಂಡ್ರಿ ಬರ್ತಾಳೆ ರೀ. ಅನ್ನಂತ್ಲೇನ ಅದಕ್ಕೆ ಹೊನ್ನಾಟ ಅಂತಾರತ್ರಿ. ಮಕ್ಕಳಿಗೆ ರೀ ತೊಂದರೆ ಮಾಡಂತ್ಲೇ ರೀ ಮತ್ತು ತನಗೆ ಮೋಸ ಮಾಡಿ ಮದ್ವೆ ಆದದ್ದು ಗೊತ್ತಾಗಿ ರೀ ರೌದ್ರ ಅವತಾರ ತಾಳ್ತಾಳೆ ರೀ. ಅದಕ್ಕೆ ಹೊನ್ನಾಟ ಅಂತಾರೆ ನೋಡ್ರಿ. ಅವನ ದುರ್ಗವ್ವನ ಗಂಡನ ರೀ ರಾಣ್ಗ್ಯಾನ ಸಂಹಾರ ಮಾಡ್ಬೇಕಂತಂದ್ರಿ ದುರ್ಗವ್ವ ದ್ಯಾಮವ್ವ ಬೆನ್ನು ಹತ್ತಾರೆ ರೀ. ಬೆನ್ನು ಹತ್ತದಕ್ಕೆ ರೀ ಅವ ಏನು ನನಗೆ ಉಳ್ಗಾಲಿಲ್ಲ, ನಾ ಇನ್ನು ಸಿಕ್ಕರೆ ಬಿಡಂಗಿಲ್ಲ ಅಂತ ಹೇರಿ ಕ್ವಾನಿನ ಹೊಟ್ಯಾಗ ಹೋಗ್ತಾನೆ ನೋಡ್ರಿ. ಯಾರು ರೀ? ರಾಣ್ಗ್ಯಾ ರೀ. ಹೋಗಂತ್ಲೇ ರೀ ಆ ಕ್ವಾನಿನ ಹೊಟ್ಯಾಗ ಹೋದ್ರು ಆಕಿ ಬಿಡಂಗಿಲ್ಲ ರೀ. ಕ್ವಾನಿನ ರುಂಡ ಕಡಿತಾಳೆ ರೀ. ರುಂಡ ಕಡದ ಕುನ ರೀ ರುಂಡ ಕಡದ ಕುನ ರೀ ರಾಣ್ಗ್ಯಾನ್ ರೀ ಸಂಹಾರ ಆಗ್ತೈತೆ ನೋಡ್ರಿ. ರಾಣ್ಗ್ಯಾ ರೀ ದುರ್ಗವ್ವನ ಗಂಡ ರೀ ಸಂಹಾರ ಮಾಡ್ತಾಳೆ ರೀ. ಸಂಹಾರ ಮಾಡಿ ಆಕ ಶಾಂತ ಸ್ವರೂಪಿಣಿ ಆಗ್ತಾಳೆ ನೋಡ್ರಿ ದುರ್ಗವ್ವ ರೀ ದ್ಯಾಮವ್ವ ರೀ.
ಶಾಂತ ಆಗಿರಿ ತೇರ್ನ್ಯಾಗ ಹೋಗಿ ಕುಣ್ತಾಳೆ ರೀ. ತೇರ್ನ್ಯಾಗ ಹೋಗಿ ಕೂತ
ಕುನ ರೀ ನಮ್ಮ ಗೋಕಾಕ್ದಾಗ ರೀ ಮೂರು ದಿನ ಭಂಡಾರ ಇರ್ತೈತೆ ನೋಡ್ರಿ. ಮೂರು ದಿನ ತೇರ, ಮೂರು ದಿನ ಭಂಡಾರ ಇರ್ತೈತೆ ನೋಡ್ರಿ. ದುರ್ಗವ್ವ ದ್ಯಾಮವ್ವನ ಮಕ್ಳು ನೋಡ್ರಿ ಇಂಗ್ಳು ಬಾ ಸಿಂಗ್ಳು ಬಾ ಅಂತಂದ ಇಬ್ಬರು ಗಂಡು ಮಕ್ಳು ರೀ. ಅವ್ರಿಬ್ರು ಗಂಡು ಮಕ್ಳಿಗೆ ರೀ ಬೇಡ್ಕೊಂಡು ನೋಡ್ರಿ. ಅದು ಇನ್ನಾದರೂ ಗೋಕಾಕ್ ಎಲ್ಲ ಕಡೆ ರೂಢ ಐತೆ ರೀ. ಬೇಡ್ಕೊಂಡ್ರಿ ಹಿಂಗೆ ಕೊಂಚಿಗೆ ಕಟ್ರೆ ಮಕ್ಳು ಆಗ್ತಾವಂತ ನೋಡ್ರಿ.
ಇವ್ರಿಗೆ ರಾಣಿಗೇರ್ ಅಂತಾರೆ ನೋಡ್ರಿ, ಲಡ್ಡು ಬಡ್ಕೊಳತ್ತಾರ್ರಿ.
ಅಲ್ಲಿ ಕೂತ್ಕೊಂಡ್ ಮತ್ತೆ ಅಲ್ಲಿ ಕೂತ್ ನೋಡ್ರಿ. ಅದ್ರಿಂದ ಡ್ಯಾನ್ಸ್ ಸ್ಟಾರ್ಟ್ ಮಾಡೋದು. ನಡುವಿನೊಂದ ಲೆಫ್ಟ್ ಮಾಡೋಣ, ರೈಟ್ ಸೈಡ್ ರೈಟ್ ಮಾಡೋಣ. ಯಾವ್ದೋ ಒಂದ್ ಸ್ಟಾರ್ಟ್ ಮಾಡೋದು ಮಗ ನೀರ್.
ಇವ್ರ ನೋಡ್ರಿ ದುರ್ಗೋ ದ್ಯಾಮವ್ವನ ಮಕ್ಳು ಇಂಗ್ಳು ಬಾ ಸಿಂಗ್ಳು ಬಾ ಅಂತಂದು ಹೇಳ್ರಿ ನೋಡ್ರಿ. ಹಿಂಗೆ ಉರಿ ಹಚ್ತಿರ್ತಾರೆ ನೋಡ್ರಿ ಕೊಂಚಿಗೆ. ಬೇಡ್ಕೊಂಡಾರೆಲ್ಲ ಈಗ ಕೊಂಚಿಗೆನೂ ಕಟ್ಟಾದಾರ ನೋಡ್ರಿ. ಮಕ್ಳು ಆಗಲ್ದಾರ್ರಿ, ಮಕ್ಳು ಆಗ್ಲಿ ಅಂತ ಬೇಡ್ಕೊತಾರ್ರಿ, ಆದಾರ್ರಿ. ಬೇಡ್ಕೊಂಡಾರಿ ಹರಕೆ ಹೊತ್ತೀರಂದ್ರೆ ರೀ ಕೊಂಚಿಗೆ ಹಾಕ್ತಾರೆ ರೀ. ಐದು ಹನ್ನೊಂದು ಬೇಡ್ಕೊಂಡಂಗೆ ನೋಡ್ರಿ ಕೊಂಚಿಗೆ ಕಟ್ತಿರ್ತಾರೆ ನೋಡ್ರಿ. ಇಂಗ್ಳು ಭಾಗ ಸಿಂಗ್ಳು ಭಾಗ ರೀ.
ಇಲ್ಲ ಇಲ್ಲ, ಅಲ್ಲಿ ಮ್ಯಾಲ ಸೋಲಾರ್ ಅದ. ಸೋಲಾರ್ ಬಂದ್ ಐತಲ್ಲ, ಅದ ಚಾಲೂ ಮಾಡಿ ನೀರ್ ಬೀಳ್ತಾವ, ಕಡೆ ಹೋಗ್ತಾವ ನೀರು. ಹಾ, ಎಲ್ಲಾ ನೀರ್ ಆ ಕಡೆ ಹೋಗ್ತಾವ. ಇಲ್ಲ ಇಲ್ಲ ಇಲ್ಲ, ಅದ ಸೋಲಾರ್ ಪೈಪ್ ಬಂದ್ ಐತದ, ಚಾಲೂ ಇಲ್ಲ ಅದ. ಅಲ್ಲಿ ಈ ನೀರ್ ಹೋಗ್ತಾವ. ಹಾ.
ಈಕಿಗೆ ಅಂದ್ರೆ ಬರಲ್ಲ ಇದು ಸೀರೆ. ನಿನ್ನಂಗ ಏನ್ ಬರಂಗಿಲ್ಲ ನನಗೆ. ಏ ನೋಡಲ್ ಕಮಾಂಡೋ ಮಮ್ಮಿ.
ಅಲ್ಲಿ ಹೋಗೋಣ ನೋಡಲ್ಲ ಮ್ಯಾಲ ತಿಳಿನ. ಹಾ ಹಾ ತಗೋ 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 ತಗೋ.
ಹಾ, ತಗದೆ. ನೀನು ತೆಗಿ ಚೋಟಿ, ನಿಂದ ನಿಂದ ಕ್ಲಿಯರ್ ಐತೆ ಲಘು. ಏ, ನನ್ ಫೋನ್ ತಗೋಲ್ಲ, ಕ್ಲಿಯರ್ ಐತಿ ಬಿವಾ. ಇಲ್ಲಿ ಭಾಳ ಫೋಟೋ ತೆಗಿಯತ್ತಾರ, ಲಘು ತೆಗಿ, ಲಘು ತೆಗಿ.
ನಡ್ರಿ. ಏನಾತ? ನಡಿ ಬಡ ಬಡ ಬುಡ್ಸ್ ಮಾಡಿ ನಡಿ ಮಸ್ತ್. ಆಕಿಗೆ ಹಣ್ಣು ಇದನ್ನ ಮಮ್ಮಿ ನೀನ ಚಪ್ಪಲ್ ಚಪ್ಪಲ್ ಮಾಡ. ಸ್ವಲ್ಪ ನಾನು ನಿನ್ ಮಮ್ಮಿ ಮಾಡಿ ಬಂದಿದ್ಲ ಅಲ್ಲಿ ಹೋಗಿಡ ನೀ ಮಾಡಕ್ಕೆ.
ಅಲ್ಲೈತ್ ನೋಡು.